ಬೇಸಿಗೆಯಲ್ಲಿ ನೀರಿನ ಹಾಹಾಕಾರ ಎಲ್ಲೆಡೆ ಉಂಟಾಗ್ತಿದೆ. ಬಹುಗ್ರಾಮ ಕುಡಿಯುವ ನೀರು ಸರಬರಾಜು ಹಾಗೂ ಕಳೆದ ಒಂದು ವರ್ಷದ ಹಿಂದೆ ಜಾರಿಯಾದ ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೆ ನೀರು ಪೂರೈಕೆಯ ಯೋಜನೆ ಜನರಿಗೆ ಅನುಕೂಲವಾಗ್ತಿದೆ.
ಕುಮಟಾ ತಾಲೂಕಿನ ಗೋಕರ್ಣ ಭಾಗದ 9 ಗ್ರಾಮ ಪಂಚಾಯತ್ಗೆ ಪ್ರತಿನಿತ್ಯ 45 ಲಕ್ಷ ಲೀಟರ್ ನೀರು ಗುಂಡಬಾಳ ನದಿಯಿಂದ ಪೂರೈಕೆಯಾಗ್ತಿದೆ. ಬಿಸಿಲಿನ ಅಬ್ಬರಕ್ಕೆ ನೀರು ಕಡಿಮೆಯಾಗಿತ್ತು. ಇನ್ನು ಕೆಲವೇ ದಿನಗಳಲ್ಲಿ ನೀರು ಖಾಲಿಯಾಗುವ ಆತಂಕ ಎದುರಾಗಿತ್ತು. ಆದರೆ ಯಲ್ಲಾಪುರ ತಾಲೂಕಿನ ಕೆಲವೆಡೆ ಮಳೆಯಾದ ಪರಿಣಾಮ ಮತ್ತೆ ನೀರು ತುಂಬಿದ್ದು ಅಂತೂ ನೀರು ಪೂರೈಸಲು ಅನುವಾಗ್ತಿದೆ. ಆದರೆ ಆಗಾಗ ಮಳೆಯಾಗದಿದ್ರೆ ಮತ್ತೆ ನೀರಿನ ಅಭಾವ ಎದುರಾಗುವ ಆತಂಕವಿದೆ. ನೀರು ಪೂರೈಕೆ ವ್ಯಾಪ್ತಿಯ ಬಹುತೇಕ ಮನೆಗಳ ಬಾವಿ ನೀರಿನ ಪ್ರಮಾಣ ಕಡಿಮೆಯಾಗಿದ್ದು ಹಲವೆಡೆ ಸಂಪೂರ್ಣ ಖಾಲಿಯಾಗಿದೆ. ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಿಂದ ಮಾದನಗೇರಿಯಲ್ಲಿ ಬೃಹತ್ ನೀರಿನ ಸಂಗ್ರಹಣೆ ಮತ್ತು ಶುದ್ಧೀಕರಣ ಘಟಕ ನಿರ್ಮಿಸಲಾಗಿದೆ. ಈ ಸಂಗ್ರಹಣಾ ಕೇಂದ್ರದಿಂದ ಅಂಕೋಲಾ ತಾಲೂಕಿನ ಸಗಡಗೇರಿ, ಅಗ್ರಗೋಣ, ಮೊಗಟ, ಕುಮಟಾ ತಾಲೂಕಿನ ಬರ್ಗಿ, ಹಿರೇಗುತ್ತಿ, ತೊರ್ಕೆ, ನಾಡುಮಾಸ್ಕೇರಿ, ಹನೇಹಳ್ಳಿ, ಗೋಕರ್ಣ ಗ್ರಾಮ ಪಂಚಾಯತ್ಗೆ ನೀರು ಪೂರೈಕೆಯಾಗ್ತಿದೆ. ಈ ಎಲ್ಲ ಗ್ರಾಮ ಪಂಚಾಯತ್ದಲ್ಲಿ ಶೇಖರಣೆಯಾದ ನೀರಿನ ಟ್ಯಾಂಕ್ನಿಂದ ಪ್ರತಿ ಮನೆಗೆ ಕುಡಿಯುವ ನೀರು ತಲುಪಿಸುವ ಜೆಜೆಎಂ ಯೋಜನೆಯ ಮೂಲಕ ಮನೆ ಬಾಗಿಲಿಗೆ ನೀರು ತಲುಪುತ್ತಿದೆ. ಇದರಿಂದ ಬೇಸಿಗೆಯ ನೀರಿನ ಕೊರತೆ ತಕ್ಕಮಟ್ಟಿಗೆ ನೀಗುತ್ತಿದೆ. ಒಟ್ಟು 13 ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 13,500 ಮನೆಗಳಿಗೆ ನೀರಿನ ಪೂರೈಕೆಯಾಗುತ್ತಿದೆ ಎನ್ನಲಾಗುತ್ತಿದ್ದು, ಒಟ್ಟು 55,000 ಜನಸಂಖ್ಯೆ ಇರುವ ಈ ಭಾಗಕ್ಕೆ ಬೇಸಿಗೆಯಲ್ಲಿ ಈ ಯೋಜನೆಗೆ ವರವಾಗಿದ್ದು ಜೀವಜಲವಾಗಿದೆ. ಜಲಜೀವನ್ ಮಿಷನ್ ಯೋಜನೆಯ ನೀರು ಪೂರೈಕೆಯಲ್ಲಿ ಹಲವು ಮನೆಗಳಿಗೆ ನೀರಿನ ಸಂಪರ್ಕ ಸಿಗದಿರುವುದು, ಇನ್ನು ಕೆಲವೆಡೆ ನೀರು ಪೂರೈಕೆಯಾಗಿಲ್ಲ ಎಂದು ಜನರು ಹೇಳುತ್ತಿದ್ದು, ಇದನ್ನ ಸರಿಪಡಿಸಿ ನೀರು ನೀಡುವ ಕಾರ್ಯವಾಗಬೇಕಿದೆ. ಹೊಸಕಟ್ಟ ಸೇರಿ ಹಲವು ಹಳ್ಳಿಗಳಲ್ಲಿ 3 ದಿನಕ್ಕೆ ಒಮ್ಮೆ ನೀರು ಬಿಡಲಾಗ್ತಿದೆ. ಆಯಾ ಗ್ರಾಮ ಪಂಚಾಯತ್ದಲ್ಲಿ ಶೇಖರಣೆಗೊಂಡ ನೀರನ್ನ ಒಂದೊಂದು ಪ್ರದೇಶವನ್ನ ವಿಂಗಡಿಸಿ ಹಂಚಿಕೆ ಮಾಡಲಾಗ್ತಿದೆ. ಕೆಲವು ಕಡೆ ಕುಡಿಯುವ ನೀರು ಬಳಕೆ ಮಾಡುವುದರ ಜೊತೆ ಹಿತ್ತಲ ಗಿಡಗಳಿಗೆ, ಗೊಬ್ಬರದ ಹೊಂಡಕ್ಕೆ, ವಾಹನ ತೊಳೆಯೋದಕ್ಕೆ ಕೂಡ ಕುಡಿಯುವ ನೀರನ್ನ ಬಳಸಿಕೊಳ್ಳುತ್ತಿರುವುದರಿಂದ ನೀರಿನ ಕೊರತೆಯೂ ಕಂಡು ಬಂದಿದೆ. Karavali Munjavu digital news, Vinayak Shastri, Gokarna.
ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿ ಸ್ಥಾನಕ್ಕೆ ನಾನು ಆಕಾಂಕ್ಷಿಯಾಗಿದ್ದೇನೆ. ಕಳೆದ 25 ವರ್ಷಗಳಿಂದ ಹಿಂದುಳಿದ ವರ್ಗಕ್ಕೆ ಅವಕಾಶವೇ ಸಿಗದ ಕಾರಣ ಈ ಬಾರಿ ನನ್ನನ್ನು ಆಶೀರ್ವದಿಸಬೇಕೆಂದು ಮತದಾರರಲ್ಲಿ ಕೇಳಿಕೊಳ್ಳಲಿದ್ದೇನೆ ಎಂದು ಮಾಜಿ ಸಚಿವ ಆನಂದ ಅಸ್ನೋಟಿಕರ್ ತಿಳಿಸಿದರು.
ಗುರುವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಹಿಂದಿನ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತೇನೆಂದು ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ. ಆಗ ಮುಖ್ಯಮಂತ್ರಿಯಾಗಿದ್ದ ಕುಮಾರಸ್ವಾಮಿಯವರು ಒತ್ತಾಯಿಸಿದ್ದರಿಂದ ಸ್ಪರ್ಧಿಸಿದೆ. ಆದರೆ ಚುನಾವಣೆಗೆ ಕೇವಲ 25ರಿಂದ 30 ದಿನವೇ ಸಿಕ್ಕಿದ್ದರಿಂದ ಜಿಲ್ಲೆಯ ಎಲ್ಲ ಮತದಾರರ ಬಳಿ ಮುಟ್ಟಲು ಸಾಧ್ಯವಾಗಲಿಲ್ಲ. ಆದರೂ ಮತದಾರರು 3.5 ಲಕ್ಷಕ್ಕೂ ಹೆಚ್ಚು ಮತ ನೀಡಿ ಸಹಕರಿಸಿದ್ದಾರೆ. ಈ ಬಾರಿ ಚುನಾವಣೆಗೆ ಒಂದು ವರ್ಷ ಬಾಕಿ ಇರೋದ್ರಿಂದ ಎಲ್ಲ ಮತದಾರರ ಬಳಿ ಹೋಗಿ ಬೆಂಬಲ ಯಾಚಿಸುವೆ. ಇನ್ನು 2 ತಿಂಗಳಲ್ಲೇ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಿಸಿ ರಾಷ್ಟ್ರೀಯ ಪಕ್ಷ ಸೇರಲಿದ್ದೇನೆ. ತದನಂತರ ನಿರಂತರವಾಗಿ ಲೋಕಸಭೆ ಚುನಾವಣೆಯ ತಯಾರಿ ಪ್ರಾರಂಭಿಸುತ್ತೇನೆ. ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಯಾಗಿಯೇ ಸ್ಪರ್ಧಿಸಲಿದ್ದು, ಸ್ವತಂತ್ರ ಇಲ್ಲವೇ ಆಮ್ ಆದ್ಮಿ ಪಕ್ಷದಿಂದ ಮಾತ್ರ ಸ್ಪರ್ಧಿಸಲಾರೆ. ಒಟ್ಟಾರೆ ನಮ್ಮ ಕ್ಷೇತ್ರದ ಹಾಗೂ ಜಿಲ್ಲೆಯ ಅಭಿವೃದ್ಧಿಗಾಗಿ ವಿಧಾನಸಭೆಯಲ್ಲಿ ಶಾಸಕ ಸತೀಶ್ ಸೈಲ್ರು ಕೆಲಸ ಮಾಡಿದ್ರೆ ಲೋಕಸಭೆಯಲ್ಲಿ ಜಿಲ್ಲೆಯ ಧ್ವನಿಯಾಗಿ ನಾನು ಕೆಲಸ ಮಾಡಲು ಸಿದ್ಧವಿದ್ದು, ಮುಂದಿನ ಲೋಕಸಭೆ ಚುನಾವಣೆಗೆ ಈಗಿನಿಂದಲೇ ತಯಾರಿ ಮಾಡುತ್ತೇನೆ ಎಂದು ಮಾಜಿ ಸಚಿವ ಆನಂದ ಅಸ್ನೋಟಿಕರ್ ತಿಳಿಸಿದರು.
ನೇರವಾಗಿ ಅವರು ಎಲ್ಲ ಪ್ರಮುಖರು ದಗಲ್ಬಾಜಿ ಮಾಡಿದ್ದಾರೆ, ಭಾರಿ ಕೆಳಮಟ್ಟದಲ್ಲಿ ಮಾತಾಡಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಇವತ್ತು ನಾನು ರಕ್ತದಿಂದ ಬರಿತೀನಿ, ಮೋದಿ ಅವರು ಬಂದ ಮೇಲೆ ಸತೀಶ್ ಸೈಲ್ರಿಗೆ ಒಂದು ಬಿಜೆಪಿ ವೋಟ್ ಸಿಕ್ಕಿಲ್ಲ, ಒಂದು ಬಿಜೆಪಿ ವೋಟು ಸತೀಶ್ ಸೈಲ್ರಿಗೆ ಸಿಕ್ಕಿಲ್ಲ. 100ಕ್ಕೆ 100% ಬಿಜೆಪಿ ವೋಟ್ ಏನಿದ್ದಾವೆ ಅದು ರೂಪಾಲಿಗೆ ಸಿಕ್ಕಿದೆ. ಒಂದು ವೋಟು ಸಹ ಇವತ್ತು ಸತೀಶ್ ಸೈಲ್ರಿಗೆ ಸಿಕ್ಕಿಲ್ಲ ಮೋದಿ ಬಂದ ಮೇಲೆ. ಮತ್ತು ನಾನು ಸಹ ಮೋದಿ ಸಾಹೇಬರು ಬಂದ ಮೇಲೆ ಅಂಕೋಲಾ ಕ್ಷೇತ್ರದ ವಾತಾವರಣ ನೋಡಿ ನಾನು ಬಹಿರಂಗವಾಗಿ ಪ್ರಚಾರಕ್ಕೆ ಹೋದೆ. ಅದ್ರ ಮುಂಚೆ ನಾನು ಬಹಿರಂಗವಾಗಿ ಹೋಗಿಲ್ಲ. ನನ್ನ ಬೆಂಬಲಿಗರಿಗೆಲ್ಲ ಫೋನ್ ಮಾಡಿದೆ, ನನ್ನ ಕಾರ್ಯಕರ್ತರನ್ನು ಸತೀಶ್ ಸೈಲ್ ಹತ್ರ ಕಳಿಸ್ಕೊಟ್ಟೆ, ಎಲ್ಲ ಮಾಡಿದ್ವಿ. ಅದು ಬಹಿರಂಗವಾಗಿ ನಾನು ಹೊರಬರ್ಲಿಕ್ಕೆ ಕಾರಣ ಒಂದು ಮೋದಿ ಸಾಹೇಬರು ಬಂದಿದ್ದಕ್ಕೆ, ಎರಡನೇದು ನಮ್ಮ ಗೋವಾ ಮುಖ್ಯಮಂತ್ರಿ ಕಾರವಾರ ಬರ್ತಾರೆ, ಪ್ರಚಾರ ಮಾಡ್ತಾರೆ. ನಮ್ಮ ಮಾಜಿ ಶಾಸಕರು ಸತೀಶ್ ಸೈಲ್ ಬಗ್ಗೆ ಅವರ ಹೆಸರನ್ನು ವ್ಯಂಗ್ಯ ಮಾಡಿ ಭಾರಿ ಕೆಳಮಟ್ಟದಲ್ಲಿ ಟೀಕೆ ಮಾಡ್ತಾರೆ. ಅದು ಬಹಳ ನಮಗೆ ನೋವಾಗಿದೆ. ಯಾಕಂದ್ರೆ ನಾವು ಗೋವಾ ರಾಜ್ಯದವರು ಮತ್ತು ಕೊಂಕಣಿ ಮಾತಾಡುವವರೇ, ನಮ್ಮ ಸಂಸ್ಕಾರ ಅವ್ರ ಸಂಸ್ಕೃತಿ ಒಂದೇ. ಸೊ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ, ರಕ್ತದಿಂದ ಬರ್ಕೊಳ್ತೀನಿ, ಬಿಜೆಪಿಯ ಒಂದು ಮತನೂ ಸತೀಶ್ ಸೈಲ್ರಿಗೆ ಬಿದ್ದಿಲ್ಲ. ಮತ್ತು ರೂಪಾಯಿ ನಾಯಕರಿಗೆ ಚಾಲೆಂಜ್ ಮಾಡ್ತೀನಿ, ಅವ್ರ ಯೋಗ್ಯತೆಗೆ ನಾಳೆ ಬಿಜೆಪಿ ಬಿಟ್ಟು ಅವ್ರು ಚುನಾವಣೆ ನಿಂತ್ರೆ 2000 ಮೇಲೆ ಅವರಿಗೆ ವೋಟ್ ಬಿಡಲ್ಲ. 2000 ಅವ್ರ ಯೋಗ್ಯತೆ ಕೇವಲ 2000. ಇವತ್ತು ಬಿಜೆಪಿ ಇದೆ, ಮೋದಿ ಸಾಹೇಬ್ ಬಂದಿದ್ದಾರಂತ ಇವತ್ತು ಇಷ್ಟು ಮತ ತಗೊಂಡಿದ್ದಾರೆ. ಅದನ್ನು ಅವರು ಅವಲೋಕನೆ ಮಾಡಬೇಕು, ಏನೋ ಮಾತಾಡೋ ಮೊದಲು. She has to understand. So ಅದನ್ನು ಅವಲೋಕನೆ ಮಾಡುವಂತ ಅವಳಿಗೆ ಸ್ವಲ್ಪ ಆದರೂ ಪರಿಜ್ಞಾನ ಇರಬೇಕು. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಇದೆ ಕ್ಷೇತ್ರಕ್ಕೆ ಇವತ್ತು ನಾವು ಆಡಳಿತ ಪಕ್ಷದಲ್ಲಿ ಸತೀಶ್ ಸೈಲ್ರಿಗೆ ಒಂದು ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಸತೀಶ್ ಸೈಲ್ ಸಂಪೂರ್ಣವಾಗಿ ಉಪಯೋಗಿಸಿ ನಮ್ಮ ಕೇಂದ್ರ, ಜಿಲ್ಲಾ ಕೇಂದ್ರ ಆಗಿರುವಂತಹ ಕಾರವಾರ ಕ್ಷೇತ್ರದಲ್ಲಿ ಅಭೂತಪೂರ್ವವಾಗಿ ಅಭಿವೃದ್ಧಿಯ.
ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ನನ್ನ ಹಾಗೂ ಸತೀಶ್ ಸೈಲ್ರ ನಡುವೆ ಡೀಲ್ ಆಗಿದೆ ಎಂದು ಆರೋಪಿಸಲಾಗಿತ್ತು. ನಮ್ಮ ಡೀಲ್ ಆಗಿದ್ದು ಕಾರವಾರದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಅಂಕೋಲಾದಲ್ಲಿ ಡಿಪ್ಲೊಮಾ ಕಾಲೇಜ್, ಹಾಲಕ್ಕಿಗೌಡರಿಗೆ ನ್ಯಾಯ ಒದಗಿಸಿಕೊಡುವುದು ಹಾಗೂ ಕ್ಷೇತ್ರದ ಯುವಜನತೆಗೆ ಉದ್ಯೋಗ ನೀಡಲು ಜೊತೆಯಾಗಿ ಶ್ರಮಿಸುವ ಡೀಲ್ ಮಾಡಲಾಗಿದೆ. ಸದ್ಯದಲ್ಲೇ ಶಾಸಕ ಸೈಲ್ರನ್ನ ಅಂಕೋಲಾದಲ್ಲಿ ಸನ್ಮಾನಿಸಲಿದ್ದು, ಅದರ ಮಾಹಿತಿಯನ್ನ ಮಾಧ್ಯಮದ ಮೂಲಕ ಕಾರ್ಯಕರ್ತರಿಗೆ ನೀಡಲಾಗುವುದು ಎಂದು ಆನಂದ್ ಅಸ್ನೋಟಿಕರ್ ಹೇಳಿದರು. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ.
ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.